ಆ, ಇವತ್ತಿನ ಸ್ಪೆಷಲ್ ಸಾರಿಗೆ ತುಂಬಾನೇ ಸ್ಪೆಷಲ್ ಸಾರು ಅಂತಲೇ ಹೇಳ್ಬೋದು. ಅದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಮಸೂರ್ ದಾಲ್ ತಗೊಂಡಿದ್ದೇನೆ, ಕೆಂಪು ಮಸೂರ್ ದಾಲ್, ಹಾಗೇನೆ ಹೆಸರು ಬೇಳೆ ಸೇಮ್ ಕ್ವಾಂಟಿಟಿಯಲ್ಲೂ ತಗೊಳ್ಬೋದು ಅಥವಾ ಅರ್ಧದಷ್ಟು ಕೂಡ ತಗೊಳ್ಬೋದು. ಬರೇ ತೊಗರಿಬೇಳೆ ಮಸೂರ್ ದಾಲ್ ಎಲ್ಲ ಮಾಡೋದಕ್ಕಿಂತ ಈ ರೀತಿ ಬೇಳೆಗಳನ್ನು ಮಿಕ್ಸ್ ಮಾಡಬೇಕು. ಇದಕ್ಕೆ ಮೂರು ಬೇಳೆ ಕೂಡ ಹಾಕ್ಬೋದು, ತೊಗರಿಬೇಳೆ, ಹೆಸರು ಬೇಳೆ, ಹಾಗೇನೆ ಮಸೂರ್ ದಾಲ್ ಇದೆಲ್ಲವನ್ನು ಕೂಡ ಹಾಕ್ಬೋದು. ಇದು ಮಾತ್ರ ಹೆಸರು ಕಾಳು ಮಾತ್ರ ಕಂಪಲ್ಸರಿ ಹಾಕ್, ಹೆಸರು ಬೇಳೆ ಮಾತ್ರ ಹಾಕಲೇಬೇಕು. ಹೀಗೆ ಇದನ್ನು ಚೆನ್ನಾಗಿ ತೊಳೆದು ತರ್ತೇನೆ. ನಾನಿಲ್ಲಿ ಬೇಳೆ ಬೇಯಲಿಕ್ಕೆ ಕುಕ್ಕರ್ ತಗೊಂಡಿದ್ದೇನೆ. ಈ ಬೇಳೆಯನ್ನು ಕುಕ್ಕರಿಗೆ, ಹಾಗೇನೆ ಈರುಳ್ಳಿ, ಕಾಯಿಮೆಣಸು, ಕಾಯಿಮೆಣಸು ಇಲ್ಲಿ ಒಂದೇ ಹಾಕ್ತಿದ್ದೇನೆ. ಹಾಗೇನೆ ಎರಡು ದೊಡ್ಡ ಟೊಮೆಟೊ. ಇನ್ನು ಇದಕ್ಕೊಂದು ಆಲೂಗಡ್ಡೆಯನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬಹುದು, ಒಳ್ಳೇದಾಗ್ತದೆ. ಹಾಗೆ ಒಂದು ಸ್ಪೂನ್ ಇಲ್ಲಿ ಎಣ್ಣೆ, ಸ್ವಲ್ಪ ಅರಶಿನ, ಹಾಗೇನೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಹಾಕುವ. ಬೆಳ್ಳುಳ್ಳಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ರೆ ತುಂಬಾ ಟೇಸ್ಟ್ ಆಗ್ತದೆ, ಸ್ವಲ್ಪ ಜಾಸ್ತಿನೇ ಹಾಕ್ಬೋದು. ಈಗ ಇದನ್ನೆಲ್ಲ ವಿಸಿಲ್ ತೆಗಿಬೇಕು, ಎಲ್ಲ ಒಳ್ಳೆ ಬೇಯಬೇಕು, ಅಷ್ಟು ವಿಸಿಲ್ ತೆಗಿಬೇಕು. ಬೇಯಲಿಕ್ಕೆ ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ. ನಾನು ನನ್ನ ಕುಕ್ಕರಲ್ಲಿ ಒಂದು ಮೂರ್ನಾಲ್ಕು ವಿಸಿಲ್ ತೆಗಿತೇನೆ. ಈಗ ಇದಕ್ಕೊಂದು ಮಸಾಲೆ ಮಾಡ್ಲಿಕ್ಕುಂಟು. ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಎಣ್ಣೆ, ಇದಕ್ಕೆ ಒಂದು ನಾಲ್ಕು ಮೆಣಸು, ಜಾಸ್ತಿ ಖಾರ ಬೇಕಾದ್ರೆ ಖಾರ ಮಾಡ್ಬೋದು. ಹಾಗೇನೆ ನೋಡಿ ಒಂದು ಐದಾರು ಕಾಳು ಮೆಂತೆ, ಹಾಗೇನೆ ಒಂದು ನಾಲ್ಕು ಕಾಳು ಕಾಳು ಮೆಣಸು, ಒಂದು ಒಂದು ಸ್ಪೂನ್ ಅಷ್ಟು ಜೀರಿಗೆ, ಇನ್ನೊಂದು ಒಂದು ಸ್ಪೂನ್ ಅಷ್ಟು ಕೊತ್ತಂಬರಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಕ್ಷಣ ತೆಗೆಯುವ. ಈಗ ಮತ್ತೆ ಸ್ವಲ್ಪ ಎಣ್ಣೆ, ಈಗ ಸ್ವಲ್ಪ ಎಣ್ಣೆ ಜಾಸ್ತಿ. ಈಗ ಎಣ್ಣೆಗೆ ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಗುದ್ದಿ ಹಾಕೊಳ್ಬೇಕು. ಹಾಗೇನೆ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಜಾಸ್ತಿಯೇ ಹಾಕೊಳ್ಳಿ, ಒಂದು ದೊಡ್ಡ ಮೀಡಿಯಂ ಸೈಜ್ ಒಂದು ಈರುಳ್ಳಿ ಹಾಕ್ಬೋದು. ನನ್ನ ಹತ್ರ ಇದ್ದ ಮೂರು ಈರುಳ್ಳಿ ಕೂಡ ಒಳಗಿಂದ ಕೆಟ್ಟು ಹೋಗಿತ್ತು, ಹಾಗಾಗಿ ನಾನು ಇಷ್ಟೇ ಹಾಕ್ತಾ ಇದ್ದೇನೆ. ಈರುಳ್ಳಿ ಜಾಸ್ತಿ ಹಾಕಿದ್ರೆ ಒಳ್ಳೇದಾಗ್ತದೆ. ಹಾಗೇನೆ ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಕರಿಬೇವು, ಹಾಗೇನೆ ಒಂಚೂರು ಇಂಗು. ಇಂಗು ಆಪ್ಷನಲ್, ಬೇಕಾದ್ರೆ ಹಾಕ್ಬೋದು, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಈರುಳ್ಳಿ ಮಾತ್ರ ಸ್ವಲ್ಪ ಜಾಸ್ತಿನೇ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು.
ಸಾಕಿದು ಫ್ರೈ ಆದದ್ದು. ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡುವ. ಈಗ ಒಂದು ಮಿಕ್ಸಿ ಜಾರಿಗೆ ಈ ಫ್ರೈ ಮಾಡಿಟ್ಟೆಲ್ಲ ಈರುಳ್ಳಿದೆಲ್ಲ, ಈರುಳ್ಳಿ ಮತ್ತೆ ಶುಂಠಿ ಎಲ್ಲ ಮಾಡಿಟ್ಟಿದ್ದೇವಲ್ಲ ಅದು, ಹಾಗೇನೆ ಈ ಮಸಾಲೆ. ನಿಮಗೆ ಖಾರ ಬೇಕು ಮತ್ತೆ ಮಸಾಲೆ ಜಾಸ್ತಿ ಬೇಕು ಅಂತಿದ್ರೆ, ತಿಕ್ಕಾಗಿ ಬೇಕು ಜಾಸ್ತಿ ಬೇಕು ಅಂತಿದ್ರೆ ಜಾಸ್ತಿ ಹಾಕ್ಬೋದು ಮೆಣಸು. ನಾನಿಲ್ಲಿ ಖಾರ ಬೇಡ ಅಂತಿಲ್ಲ ಒಂದು ನಾಲ್ಕು ಮೆಣಸು ಹಾಕಿದ್ದೇನೆ. ಹಾಗೇನೆ ಸ್ವಲ್ಪ ಹುಳಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡುವ. ಈಗ ಇಲ್ಲಿ ವಿಸಿಲೆಲ್ಲ ಹೋಗಿ ಬೇಳೆ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಗ್ರೈಂಡ್ ಮಾಡಿದ ಮಸಾಲ ಹಾಕುವ. ಎಷ್ಟು ತೆಳು ಬೇಕಷ್ಟು ನೀರು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಹದ ನೋಡಿಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಬಿಡುವ. ಸಾರು ಚೆನ್ನಾಗಿ ಕುದೀತಿದೆ. ಈಗ ಅದಕ್ಕೊಂದು ರುಚಿ ಜಾಸ್ತಿ ಆಗಲಿಕ್ಕೆ ಒಂದು ಒಗ್ಗರಣೆ ಹಾಕಿದ್ರೆ ಆಯ್ತು. ಹೇಗೆ ಸ್ವಲ್ಪ ಕೊತ್ತಂಬರಿ ಉದುರಿಸಿ ಗ್ಯಾಸ್ ಆಫ್ ಮಾಡುವ. ಈ ಸಾರು ವೈಟ್ ರೈಸಿಗೂ ಸೂಪರ್ ಆಗ್ತದೆ, ಹಾಗೆಯೇ ಬಾಯ್ಲ್ಡ್ ರೈಸಿಗೂ ಸೂಪರ್ ಆಗ್ತದೆ. ತುಂಬಾ ಪರಿಮಳವಾಗಿ ಟೇಸ್ಟಿಯಾಗಿರ್ತದೆ. ಸೈಡ್ ಡಿಶ್ ಎಂತ ಇಲ್ಲದಿದ್ದರೂ ಸೂಪರ್ ಆಗ್ತದೆ. ಸೈಡ್ ಡಿಶ್ ಎಂತ ಬೇಕು ಅಂತ ಇಲ್ಲ.